Vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಮದೊಡ್ಡಿ, ಗುತ್ತಿಹಾಳ, ಮಿಣಜಗಿ ಹಾಗೂ ತಾಳಿಕೋಟೆ ಭಾಗದ ಜಮೀನಿಗೆ ಮಳೆ ಹಾಗೂ ತಮದಡ್ಡಿ ಕೆರೆಗೆ ಬಿಟ್ಟ ದೊಡ್ಡ ಪ್ರಮಾಣದ ಕ್ಯಾನಲ್ ನೀರು ಹೊಲಗಳಿಗೆ ಪ್ರವೇಶಿಸಿ ಸುಮಾರು 200 ಎಕರೆ ಜಮೀನಿನಲ್ಲಿ ಒಂದು ತಿಂಗಳ ಕಾಲ ನೀರು ನಿಂತು ಬೆಳೆ ನಾಶವಾಗಿ ರೈತರ ಭಾರೀ ನಷ್ಟವನ್ನು ಅನುಭವಿಸುವಂತಾಗಿದೆ. ತಮ್ಮ ಈ ಗೋಳನ್ನು ತೋಡಿಕೊಂಡ ರೈತರು ನಮ್ಮ ಸಮಸ್ಯೆ ಕುರಿತು ಕಳೆದ ಒಂದು ತಿಂಗಳಿನಿಂದ ಮಾನ್ಯ ತಹಶೀಲ್ದಾರ್ ಅವರಿಗೆ, ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ ಹಾಗೂ ರೈತ ಸಂಪರ್ಕ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಹೇಳುವ ರೈತರು ಸರ್ಕಾರ ನಮ್ಮ ಈ ಸಮಸ್ಯೆಯನ್ನು ಬಗೆಹರಿಸದೇ ಹೋದರೆ ಉಗ್ರವಾದ ಹೋರಾಟ ಮಾಡೋದು ಅನಿವಾರ್ಯವಾಗುತ್ತದೆ ಎಂದು ರೈತ ಸಂಗಪ್ಪ ಯರ್ನಾಳ್, ಶಂಕರಗೌಡ ಬಿರಾದಾರ್ ಹೇಳಿದರು.
ಸತತವಾಗಿ ನೋಡ್ರಿ, ಮಳೆ ಬಂದೂ ಅಷ್ಟೇ, ಕೆರೆ ನೀರೂ ಅಷ್ಟೇ, ಕೆರೆ ನೀರು ಬಿಟ್ಟ ಕರೆಯಿಂದ ಸತತವಾಗಿ ಒಂದು ತಿಂಗಳಾಯಿತು. 200 ಎಕರೆ ಸ್ವಲ್ಪ ಫುಲ್ ಎಲ್ಲ ಹಾಳಾಗಿದೆ. ಹಿಂಗಾಗಿ ನಾವು ರೈತರು ಬಾಳಲಿಕ್ಕೆ ಯೋಗ್ಯರಿಲ್ಲ ಅನ್ನೋ ಸ್ಥಿತಿಗೆ ಬಂದಿರ್ತೇವೆ ನಾವು. ಅದಕ್ಕೋಸ್ಕರ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಸೂಕ್ತ ಶೀಘ್ರವಾಗಿ ಕ್ರಮಕೊಂಡು ರೈತರನ್ನ ಬದುಕಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಹೊಲದಲ್ಲಿ ಏನು ಬಿತ್ತೀರಿ?
ನಾವು ತೊಗರಿ ಬಿತ್ತೇವ್ರಿ.
ಈ ತೊಗರಿ ಇವೆಲ್ಲ ನೀರು ನಿಂತು ಹಿಂಗೆ ಆಗ್ಯದ.
ಹಿಂಗಾಗ್ಯದ ರೀ.
ಹ್ಞೂ ಹ್ಞೂ ಮತ್ತು ಆಜು ಬಾಜು ಎಷ್ಟು ಹೊಲಗಳು ಹೋಗ್ಯಾವ ರೀ?
ಅದು ಆಜು ಬಾಜು ಸುತ್ತ ನೋಡ್ರಿ 200 ಎಕರೆ ತನಕ ಹೋಗಿದೆ ರೀ.
ಹ್ಞೂ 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 ಮತ್ತು ನೀವು ಇದು ಯಾರಿಗಾದರೂ ಏನಾರು ಮನವಿ ಪತ್ರ ಏನಾರು ಕೊಟ್ಟಿರಿ?
ಎಲ್ಲ ಸರ್ ಹೇಳಿದ್ರ ಸತ್ಯಕ್ಕೆ ಯಾವ ಅಧಿಕಾರಿಗಳು ಬಂದು ನೋಡ್ಲಿಕ್ಕೂ ತಯಾರಿಲ್ಲ ಮತ್ತು ರೈತರ ಗೋಳು ಕೇಳಲಿಕ್ಕೂ ತಯಾರಿಲ್ಲ.
ಹೆಂಗೆ ಹೆಂಗೆ ರೀ, ಯಾರ್ಯಾರು ಕೊಟ್ಟಿರಿ?
ಈಗ ತಹಸೀಲ್ ಆಫೀಸಿಗೆ ಕೊಟ್ಟೇವ್ರಿ, ಜಿಲ್ಲಾಧಿಕಾರಿಗಳು ಕೊಟ್ಟೇವ್ರಿ, ಕೇಂದ್ರ ರೈತ ಸಂಪರ್ಕ ಕೇಂದ್ರಗಳು ಕೊಟ್ಟೇವ್ರಿ, KVGBL ಕೊಟ್ಟೇವ್ರಿ.
ಹಾಂ ರೀ. ಹಾಂ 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 ಹಾಂ
ಆದ್ರೂ ಸದ್ಯಕ್ಕೆ ಅವರು ಏನು ಅಂತ ಪರಿ ಕೇರ್ ಮಾಡಿಲ್ಲ ರೀ ನಮಗೆ.
ಹ್ಞೂ ಮತ್ತು ಮುಂದೆ ಮುಂದೆ ಯಾವ ರೀತಿ ಏನು ಮಾಡೋರು ಈಗ?
ಅದಕ್ಕೋಸ್ಕರ ಅದೇ ರೀ ನಾವು ಬೇಡ್ಕೊಳ್ಳೋದು ಇಷ್ಟೇ ರೀ, ಹೋರಾಟ ಇದೇ ಆ ಥರ ಆಯ್ತಪ್ಪ ಅಂತಂದ್ರೆ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗಿದೆ. ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ರೀ.
ತಮ್ಮ ಹೆಸರು ರೀ?
ಶರಣಪ್ಪ ಕಲ್ಲಪ್ಪ ಯರ್ನಾಳ್ ರೀ.
ಓಕೆ,
ತಮದೊಡ್ಡಿ ಕೆರೆ ನೀರು, ತಮದೊಡ್ಡಿ ಕೆರೆ ನೀರು 2 ತಿಂಗಳು 1 ತಿಂಗಳಾಯಿತು ಕಂಟಿನ್ಯೂ ಈ ಥರನಾಗಿ ಒಂದು ಸೊಂಟ ಮಠ ನೀರು ಹರಿತಾವ.
ಜೋರು ಜೋರು ಮಾತಾಡ್ರಿ.
ಎಲ್ಲ ಅಧಿಕಾರಿಗಳಿಗೂ ನಾವು ಅರ್ಜಿ ಸಲ್ಲಿಸಿವಿ. ಜಿಲ್ಲಾ ಅಧಿಕಾರಿಯವರಿಗೂ, ಆಲಮಟ್ಟಿ KBCದವರಿಗೆ, ಸಣ್ಣ ನೀರಾವರಿಯವರಿಗೆ ಮತ್ತು ತಹಸೀಲ್ದಾರ್ ಅವರಿಗೂ ಹಾಗೂ ರೈತ ಸಂಪರ್ಕ ಕೇಂದ್ರದವರಿಗೂ ಕೂಡ ಇದನ್ನು ಅರ್ಜಿ ಸಲ್ಲಿಸಿದ್ರು ಕೂಡ ಯಾವುದೇ ಇದಕ್ಕೆ ಕ್ರಮ ಕೈಗೊಂಡಿಲ್ಲ.
ಕ್ರಮಕ್ಕೊಂಡು
ರೈತರು ಯಾವ ರೀತಿ ಬದುಕಬೇಕನ್ನೋದು ಅವರು ದಾರಿ ತೋರಿಸಿಕೊಡೋಕೆ ತಯಾರಿಲ್ಲ. ಇದು ಬರೋಬ್ಬರಿ ಒಂದು ತಿಂಗಳ ಕಂಟಿನ್ಯೂ ಈ ಥರನಾಗಿ ಒಂದು ಸೊಂಟ ಮಠ ನೀರು ಹರಿತಾವ. ಪ್ರತಿಯೊಂದು ಹೊಲಗಳಲ್ಲಿ 200 ಎಕರೆ ಜಮೀನು ಹಾಕದ. ಗುತ್ಯಾಳ, ತಾಳಿಕೋಟೆ, ತಮದೊಡ್ಡಿ ನೀರು ಹಾಗೂ ಮಿಣಿಜ್ಗಿ ಗ್ರಾಮಗಳದ್ದು ಇವು 4 ಊರು ಗ್ರಾಮಗಳಲ್ಲಿ 200 ಎಕರೆ ಜಮೀನು ಮೇಲ್ಪಟ್ಟ ಹಾಳಾಗಿದೆ. ಈ ಪ್ರಕಾರ ತಾವು ಎಚ್ಚೆತ್ತುಕೊಂಡು ನಮ್ಗೆ ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡು ನಮಗೆ ಪರಿಹಾರ ಒದಗಿಸಬೇಕಂತೇಳಿ ತಮ್ಮಲ್ಲಿ ಅತಿ ಶೀಘ್ರದಲ್ಲಿ ಮನವಿ ಮಾಡಿಕೊಳ್ಳುತ್ತೀವಿ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಹೇಳಿರ್ತೀನಿ.
ಅತಿ ಶೀಘ್ರವಾಗಿ.
ತಮ್ಮ ಹೆಸರು?
ಶಂಕರಗೌಡ ಸಾಹೇಬಗೌಡ ಬಿರಾದಾರ್.
Sunil L Talwar, KNN Kannada, Talikote.